ಮಮತಾ ಮಾಸ್ಟರ್ ಸ್ಟಾರ್ಟ್ ಮಾಡಿ.
ಹಾ ಸರ್, ನಮಸ್ತೆ ಸರ್. ನಮ್ಮೆಲ್ಲರ ಗುರುಗಳಾದ ಪದ್ಮಶ್ರೀ
ಕ್ಯಾಮ್ರಾ ಬ್ಲರ್ ಆಗಿದೆ.
ಸರ್.
ಯಾಕೋ ಬ್ಲರ್ ಬರ್ತಾ ಇದೆ. ಕ್ಯಾಮ್ರಾ ಒರ್ಸ್ಕೊಳ್ಳಿ ಇಲ್ಲ ಅಂದ್ರೆ. ಹ್ಮ್
ಹಾ ಸರ್.
ಹಾ.
ಸರ್, ನಮ್ಮೆಲ್ಲರ ಪಿತಾಮಹ ಪತ್ರೀಜಿ ಗುರುಗಳ ಸ್ವರ್ಣಮಾಲಾ ಅಮ್ಮನವರಿಗೆ, ನನ್ನ ಹೆತ್ತ ತಂದೆ ತಾಯಿಗಳಿಗೆ, ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೂ, ಶಾಂತಲಾ ಮೇಡಮ್ಗೂ, ಮಾಸ್ಟರ್ ಹಾಗೂ ರತ್ನ ಮಾಸ್ಟರ್ ಮಾಸ್ಟರ್ಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು. ನಾನು ಈ ದಿನ ಸಜ್ಜನ ಸಾಂಗತ್ಯದಲ್ಲಿ ಲಕ್ಷ್ಮಿ ಅವರು ಆ ಒಂದು ದೇವತೆಗಳ ಒಂದು ಸಾಂಕೇತಿಕ ಪ್ರಾತಿನಿಧ್ಯ ನಿಧ್ಯವನ್ನು ಭಾರತೀಯ ದೇವತೆಗಳಾದ ಲಕ್ಷ್ಮೀ ಪಡೆಯಲಾಗಿದೆ. ಈ ಮೂರು ದೇವತೆಗಳ ತಿಳ್ಕೊಳ್ಳೋಣ ಅಂತ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಾಸ್ಟರ್ಸ್. ನಂತರ ಜೀವನವನ್ನು ಮುಂದುವರಿಸುತ್ತದೆ ಮತ್ತು ಪ್ರತಿ ಭೂ ಮೂರು ಹಂತದ ಹಂತಗಳ ವಿಕಾಸದಿಂದ ಪ್ರಭಾವಿತವಾಗಿರುತ್ತೆ. ಸಾರಿ, ನಮ್ ಪ್ರತಿಯೊಂದು ಜೀವನ ಚಿಂತಿಸುತ್ತದೆ. ಭೌತಿಕ ಮತ್ತು ಭೌತಿಕ ಅಸ್ತಿತ್ವ ಇವುಗಳು ನಾವು ಶಕ್ತಿ ಪ್ರಜ್ಞೆಗಳ ಘಟಕಗಳನ್ನು ಸೂಚಿಸುತ್ತದೆ. ನಮ್ಮ ಕಲಿಯುವುದು, ಅನುಭವಿಸುವುದು ಮತ್ತು ಬುದ್ಧಿ ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕವಾಗಿ ಬೆಳೆಯುವುದು ಎಂಬ ಅಂಶವನ್ನು ನಾವು ಲಕ್ಷ್ಮಿಯು ಭೌತಿಕ ಸಂಪತ್ತನ್ನು ಸಂಕೇ ಪಾರ್ವತಿ ಆಧ್ಯಾತ್ಮಿಕ ಜ್ಞಾನವನ್ನು ಸಂಕೇತಿಸುತ್ತಾಳೆ, ಸರಸ್ವತಿ ಜ್ಞಾನ ಮತ್ತು ವಾಸಸ್ಥಾನವನ್ನು ಸಂಕೇತಿಸುತ್ತದೆ. ಇವುಗಳಲ್ಲಿ ಪ್ರತಿಯೊಂದನ್ನು ನಾವು ಈಗ ತಿಳಿದುಕೊಳ್ಳೋಣ.
ಧನಂ ಮೂಲಂ ಇದಂ ಜಗತ್. ನಮಗೆ ನಮ್ಮ ಲೌಕಿಕ ಸೌಕರ್ಯಗಳಿಗೆ ಹಣದ ಅಗತ್ಯವಿದೆ. ನಮ್ಮ ಕಡೆಯಿಂದ ಕೆಲವು ಉದ್ಯೋಗಗಳನ್ನು ತೊಡಗಿಸಿಕೊಳ್ಳುವುದು, ದೈನಂದಿಕ ದೈನಂದಿನ ದೈನಂದಿನ ಮತ್ತು ಆಹಾರಕ್ಕೆ ಮತ್ತು ನಮ್ಮನ್ನು ನೋಡಿಕೊಳ್ಳಲು ನಾವು ಸಾಕಷ್ಟು ಹಣಗಳ ಅಗತ್ಯ. ನಮ್ಮ ಕಾಯಿಲೆಗಳೇ ಮೂರ ಮೂಲ ಕಾರಣವಾದ ಕೆಟ್ಟ ಮಾಸದೆ ಆಶ್ರಯಿಸದೆ ನಾವು ನ್ಯಾಯಯುತವಾಗಿ ಹಣವನ್ನು ಸಂಪಾದಿಸಬೇಕು. ನಮ್ಮ ಪಾಪಗಳು ರೋಗಗಳಾಗಿ ಪ್ರಕಟವಾಗುತ್ತವೆ. ಪತ್ರಿಜಿಯವರು ಹೇಳ್ತಾರೆ. ಆ ನಾವು ದೊಡ್ಡ ದೊಡ್ಡಗಳಿಗೆ ದೊಡ್ಡ ನಾವು ನ್ಯಾಯಯುತವಾಗಿ ನಾವು ಸಂಪಾದನೆ ಮಾಡ್ಬೇಕು. ಸಂಪಾದನೆ ಮಾಡಿದ್ದು ಸಂಪಾದನೆ ಮಾಡಿದ ಜೀವನದ ಏಕೈಕ ಉದ್ದೇಶ ಅಂತ ಆ ಭ್ರಮೆಯಲ್ಲೇ ಬದುಕಬಾರ್ದು. ಆ ಅಷ್ಟು ಬಂದ್ಬಿಟ್ಟು ನಾವು ಕಷ್ಟಪಟ್ಟು ದುಡಿದ ಹಣ, ಹೆಸರು ಮತ್ತು ಕೀರ್ತಿ ನಮಗೆ ದೈಹಿಕ ಅಥವಾ ಮಾನಸಿಕ ನೆಮ್ಮದಿಯನ್ನು ವಿಫಲವಾದಾಗ ಮತ್ತು ಅವು ನಮಗೆ ಕಾಯಿಲೆಗಳಾಗಿ ಕಾರಣ ಖಿನ್ನತೆಗೆ ಒಳಪಡಿಸಿದಾಗ ನಮ್ಮ ಗಮನವನ್ನು ಲಕ್ಷ್ಮಿಗೆ ತಿರುಗಿಸುವ ಸಮಯ ಇದು ಎಂದು ನಾವು ಅರಿತುಕೊಳ್ಳಬೇಕು. ದಾರದ ಜೀವನಾಧಾರ ಎಂದರೆ ಶಿವನ ಪತ್ನಿಯಾಗಿದ್ದು ಸೃಷ್ಟಿಗೆ ಪ್ರತಿನಿಧಿಸುತ್ತಾರೆ. ಅವರು ಮಾಯೆಯ ಈ ಭ್ರಾಂತಿಯ ಜಗ ಮತ್ತು ಮಾನ ಮನಸ್ಸಿನೊಂದಿಗೆ ನಮ್ಮನ್ನು ಗುರುತಿಸಿಕೊಳ್ಳುತ್ತಾರೆ ಮತ್ತು ಅದನ್ನು ವಿಮೋ ಮತ್ತು ಜ್ಞಾನೋದಯ ಪರಿವರ್ತಿಸುತ್ತಾರೆ. ಪಾರ್ವತಿಯು ಬುದ್ಧಿಯ ಪ್ರಚೋದಕ, ವಾಸ್ತವದ ಗ್ರಹಿಕೆ ತೊಡೆದು ಹಾಕುವ ಮೂಲಕ ಆಧ್ಯಾತ್ಮಿಕ ಜ್ಞಾನವನ್ನು ನೀಡುತ್ತಾಳೆ. ನಾವು ಮುಕ್ತ ಜೀವನ ನಡೆಸಲು ನಾವು ಯಾರು ಎಂಬ ನಿರ್ಣಾಯಕ ಪ್ರಶ್ನೆಗೆ ಉತ್ತರವನ್ನು ಪಡೆಯುವ ಇರಬೇಕು. ನಮ್ಮ ಜೀವನದ ಉದ್ದೇಶವೇನು? ಈ ಹಂತದಲ್ಲಿ ನಾವು ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯಬೇಕು. ಹ್ಮ್ ನಿತ್ಯ ಧ್ಯಾನ ಮಾಡಿ ಮತ್ತು ಗ್ರಂಥಗಳು ಮತ್ತು ಸರಿಯಾದ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದುವುದು, ಆಧ್ಯಾತ್ಮಿಕ ಅನು ಜ್ಞಾನವನ್ನು ಹಂಚಿಕೊಳ್ಳುವುದು, ಆಧ್ಯಾತ್ಮಿಕ ಗುರುಗಳ ಬೋಧನೆಗಳನ್ನು ಆಲಿಸುವುದು. ಈ ಮಾಡುವುದರಿಂದ ನಾವು ಆಧ್ಯಾತ್ಮಿಕತೆಯ ಜೊತೆಗೆ ಬುದ್ಧಿಯನ್ನು ಪಡಿಸುತ್ತೇವೆ ಮತ್ತು ನಮ್ಮ ಪ್ರಜ್ಞೆಯ ಮಟ್ಟವನ್ನು ಬೆಳೆಸುತ್ತೇವೆ. ಅದು ನಿರಂತರ ಆಧ್ಯಾತ್ಮಿಕ ಪರಾಕಾಷ್ಠೆಯನ್ನು ತಲುಪುವವರೆಗೆ ಒಬ್ಬರ ಆತ್ಮಸಾಕ್ಷಿ ಮೂಲಕ ಅಂತಹ ಸ್ಥಿತಿಯನ್ನು ನಾವು ಮೂರನೇ ಸಂವೇದನ ಸಂವೇದನೆಯನ್ನು ಅನುಭವಿಸುತ್ತೇವೆ. ಭೂತ, ವರ್ತಮಾನ, ಭವಿಷ್ಯದ ನಾವು ತಿಳಿದುಕೊಳ್ಳುತ್ತೇವೆ. ಮಾನವ ಜೀವನವು ಆತ್ಮದ ತಮಾಷೆಯ ಕ್ರಿಯೆ ಕೊಳ್ಳುತ್ತೇವೆ. ನಂತರ ನಾವು ವಿವಿಧ ಬ್ರಹ್ಮಾಂಡ ಪ್ರಪಂಚವನ್ನು ವಿವರಿಸಲಾಗದ ಆನಂದವನ್ನು ಅನುಭವಿಸಲು ಸಾಧ್ಯವಾಗುತ್ತದೆ.
ಅದರ ಅಸ್ತಿತ್ವ ಮತ್ತು ಅಂತ್ಯದ ಬಗ್ಗೆ ನಾವು ಒಂದು ವಿಶಿಷ್ಟ ಪಡೆಯುತ್ತೇವೆ. ಆಧ್ಯಾತ್ಮಿಕ ಜ್ಞಾನದ ಮೂಲವಾದ ಸಕ್ರಿಯಗೊಳ್ಳುವವರೆಗೆ ನಮ್ಮ ನಮ್ಮ ಗಮನವು ಪಾರ್ವತಿಯ ಮೇಲೆ ಇರಬೇಕು. ಆಗ ಆಗ ಮಾತ್ರ ನಾವು ನಮ್ಮ ಆಧ್ಯಾತ್ಮಿಕ ಜ್ಞಾನವನ್ನು ಉಳಿಸಿಕೊಂಡು ಸರಸ್ವತಿಯ ಕಡೆಗೆ ಗಮನ ಹರಿಸಬೇಕು. ಸರಸ್ವತಿ ಜೀವನಕ್ಕಾಗಿ, ಅನುಗ್ರಹಕ್ಕಾಗಿ ಮತ್ತು ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ನಾವು ಹಾತೊರೆಯು ನಾವು ಈಗ ಕಲೆಗಳ ನೆಲೆಯಾದ ಸರಸ್ವತಿಯ ಮೇಲೆ ನಮ್ಮ ಗಮನ ಕಲಿಯುವ ಮೂಲಕ ನಮ್ಮ ಪ್ರಯತ್ನವನ್ನು ಮುಂದುವರಿಸಬೇಕಾಗಿದೆ. ಹೆಚ್ಚಿನ ಸಂತೋಷವನ್ನು ಪಡೆಯುತ್ತೇವೆ. ಕಲೆ, ಸಂಗೀತ, ಹಾಡುಗಾರಿಕೆ, ಚಿತ್ರಕಲೆ ಇತ್ಯಾದಿ. ನಮ್ಮ ಬಾ ಪಡುವ ಒಂದು ನಿರ್ದಿಷ್ಟ ಕಲೆಯನ್ನು ನಾವು ಕಂಡುಕೊಳ್ಳಬೇಕು, ಅದರ ಮೇಲೆ ಪಾಂಡಿತ್ಯವನ್ನು ಪಡೆಯಬೇಕು. ಬಾಲ್ಯದಿಂದಲೂ ಏನನ್ನು ನಾವು ಆ ಕಲ್ತ್ಕೊಳ್ಳಕ್ಕೆ ಅವಕಾಶ ಅದನ್ನ ಈಗ ನಾವು ಮುಂದುವರಿಸ್ಬೇಕು. ಪ್ರತಿಯೊಂದನ್ನು ನಾವು ಕೊಂಡು ಆ ಒಂದು ಆಸೆನ ಪೂರ್ತಿಗೊಳಿಸ್ಕೋಬೇಕು. ಅನಿಷ್ಟಗಳ ಪಟ್ಟಿಯೊಂದಿಗೆ ನಾವು ಈ ಜಗತ್ತಿಗೆ ಬರುತ್ತೇವೆ ಮತ್ತು ಕಲಿಕೆಯನ್ನು ಪ್ರಾರಂಭಿಸಬೇಕು. ಜೀವನ.
ನಮಸ್ತೆ ಮೇಡಮ್.
ನಮಸ್ತೆ. ಮರಣ ಪ್ರಾಯೋಗಿಕ ಅರಿವು ಮತ್ತು ಹಿಂದಿನ ಜನ್ಮಗಳ ಸಾರವು ಪ್ರಾಬಲ್ಯ ಅಡಿಯಲ್ಲಿ ಬರುತ್ತದೆ. ಲಕ್ಷಾಂತರ ಇತರ ಪ್ರಪಂಚಗಳನ್ನು ಭೂಮಿಯು ಅಂತಹ ಪ್ರಪಂಚವನ್ ಪ್ರಪಂಚಗಳಲ್ಲಿ ಒಂದಾಗಿ ನಾವು ನಾವು ಇಲ್ಲಿ ಅವತರಿಸಲು, ಕಲಿಯಲು ಮತ್ತು ಅನುಭವವನ್ನು ಪಡೆಯಲು ಆಯ್ಕೆ ಮಾಡಿಕೊಳ್ಳುತ್ತೇವೆ. ನಾವು ಬಂದಿರೋದೇ ಒಂದು ಪಾಠ, ನಾವೆಲ್ಲರಿಗೂ ನಾವೆಲ್ಲ ಅರ್ಥಕೊಂಡಿದೀವಿ. ಸೊ ಈ ಭೂ ಎಷ್ಟೊಂದ್ ಕಲೆಗಳು ನಮ್ಗೆ ಏನೇನ್ ಕಲ್ತ್ಕೋಬೇಕು ಅಂತ ಆಸೆ ಇರುತ್ತೆ, ಅದನ್ನೆಲ್ಲ ನಾವು ಜ್ಞಾನ ಪಡ್ಕೋಬೇಕು. ಜ್ಞಾನಕ್ಕೆ ಆಧ್ಯಾತ್ಮಿಕ ಜ್ಞಾನ ಒಂದೇ ಸಾಕು ಎಂದು ಭಾವಿಸಿ ಸರಸ್ವತಿಯ ಹಂತಕ್ಕೆ ಕಾಲಿಡದವರು ಈ ಕಲೆಗಳನ್ನ ಕಲಿ ಕಲೆಗಳನ್ನ ಕಲೀದಿರ ಹಾಗೆ ಕಲಿ ಧ್ಯಾನ ಮಾಡ್ತೀನಿ, ಪುಸ್ತಕ ಓದ್ತಿದ್ರೆ ಸಾಲದು.
ಸ್ವಲ್ಪ ಬ್ರೇಕ್.
ಅಂತಹ ಸ್ಥಿತಿಯನ್ನು ನಾವು ಆಧ್ಯಾತ್ಮಿಕ ಸೋಮಾರಿತನ ಎಂದು ಕರೆಯುತ್ತೇವೆ. ನಲವತ್ತು ನಲವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಅನೇಕ ಜನರ ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡ ಕಾರಣವು ಮೇಲೆ ತಿಳಿಸಿದ ಬದಲಾವಣೆವಾದಾಗ ಈ ಕಾಯಿಲೆಗಳು ಕಂಡು ಬರುತ್ತೆ. ಸೊ ನಾವು ಪಾರ್ವತಿ ಅಂಶ ಜಾಸ್ತಿ ಆದ್ರೆ ಪ್ರಾಪಂಚಿಕ ಸಂಬಂಧಗಳನ್ನು ತ್ಯಜಿಸಿ ಹಿಮಾಲಯ ತಪಸ್ಸು ಮಾಡುತ್ತೇವೆ, ಅದು ಸೂಕ್ತವಲ್ಲ. ನಾವು ಯಾವಾಗಲೂ ಮಧ್ಯಮ ಮಾರ್ಗವನ್ನು ಅನುಸರಿಸಬೇಕು. ಆತ್ಮ ಸಾಕ್ಷಾತ್ಕಾರ ಪಡೆಯುವ ಕ್ಷಣದಲ್ಲಿ ನಾವು ಪಾರ್ವತಿಯನ್ನು ಬಿಟ್ಟು ಸರಸ್ವತಿಗೆ ಹೋಗಬೇಕು. ನಾವು ಎಲ್ಲೇ ಇದ್ದರೂ ನಮ್ಮ ಮನಸ್ಸು ಕಲಿಕೆಗಾಗಿ ಹಾತೊರೆಯುತ್ತಿರಬೇಕು.
ಆಧ್ಯಾತ್ಮಿಕ ವಿಜ್ಞಾನದ ಅಧ್ಯಯನದಲ್ಲಿ ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ಸಂಬಂಧಿಸಿದ ಯಾವುದೇ ಅನುಭವವನ್ನು ಹೊಂದಿದ್ದರೆ ಅದು ಸರಸ್ವತಿ ಇಡುವ ಸಮಯ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಲಕ್ಷ್ಮಿಯಿಂದ ಪಾರ್ವತಿಯಿಂದ ಸರಸ್ವತಿಯೆಡೆಗೆ ನಾವು ನಿರ್ಣಯಿಸಿದಾಗ, ಆಧ್ಯಾತ್ಮಿಕ ಬುದ್ಧಿವಂತಿಕೆ ಪಡೆಯುವಾಗ ನಾವು ಆಧ್ಯಾತ್ಮಿಕ ಆನಂದವನ್ನು ಅಂದರೆ ಸತ್ ಚಿತ್ ಆನಂದವನ್ನು ಅನುಭವಿಸುತ್ತೇವೆ. ಸೊ ನಾವು ಹಾಡು, ಒಂದು ವೀಣೆ ನುಡ್ಸೋದು, ಒಂದು ಕೊಳಲು ನುಡ್ಸೋದನ್ನ ಕಲ್ತ್ಕೊಂಡಾಗ ಅದು ಆನಂದ ಪರಮಾನಂದ ಪಡೆಯುತ್ತೇವೆ ಅಂತ ತಿಳ್ಕೊಬೋದು. ಪಾರ್ವತಿ, ಸರಸ್ವತಿ ಜೀವನದ ಮೂರು ಪ್ರಮುಖ ಅಂಶಗಳನ್ನು ಪ್ರತಿನಿಧಿಸುತ್ತದೆ ಮತ್ತು ಪ್ರತಿ ದೇವತೆ ತನ್ನ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ನಮ್ಮ ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಸಾಮರ್ಥ್ಯಗಳಿಗೆ ನಾವು ನಮ್ಮ ಜೀವನದಲ್ಲಿ ಆದ್ಯತೆ ನೀಡಿದರೆ ನಾವು ನಿರಂತರವಾಗಿ ನೆನಪಿಸಿಕೊಳ್ಳುತ್ತೇವೆ ಮತ್ತು ಕಡಿಮೆ ಶಕ್ತಿಯ ಪ್ರಜ್ಞೆ ಸ್ಥಿತಿಯಿಂದ ಉನ್ನತ ಶಕ್ತಿ ಪ್ರಜ್ಞೆ ಸ್ಥಿತಿಗೆ ವಿಕಸನಗೊಳ್ಳಬಹುದು ಮತ್ತು ನಮ್ಮ ಎಲ್ಲಾ ಕಾಯಿಲೆಗಳನ್ನು ತೊಡೆದು ಹಾಕಬಹುದು. ನಾವು ಧ್ಯಾನದಲ್ಲಿ ಅಥವಾ ಕನಸಿನ ಅನುಭವ ಬಂದ್ರೆ, ಹಣಕಾಸಿನ ಸಮಸ್ಯೆಗಳು, ಹಣದ ಪರ್ಸು, ಚೆಕ್ಕು ಇಲ್ಲ ಈ ತರ ಒಂದು ಅನುಭವ ಬಂದಾಗ ನಾವು ಲಕ್ಷ್ಮಿಯಿಂದ ಪಾರ್ವತಿ ಎಡೆಗೆ ಬರ್ಬೇಕು ಅಂತ ಅರ್ಥ. ಹ್ಮ್ ಹಾಗೆ ಗುರುಗಳು, ಸಂತರು, ಪ್ರಬುದ್ಧ ಗುರುಗಳು ಬಂದಾಗ ಪಾರ್ವತಿ ರಾಜ್ಯಕ್ಕೆ ಶಿಫ್ಟ್ ಆಗುತ್ತಾರೆ ಮತ್ತು ನಿರ್ದಿಷ್ಟ ಗುರುಗಳನ್ನು ಪಡೆದುಕೊಳ್ಳುತ್ತಾರೆ. ಗುರುಗಳು, ಸಂತರು ಸಿಕ್ಕಾಗ ನಾವು ಹೆಚ್ಚು ಹೆಚ್ಚು ಧ್ಯಾನ ಮಾಡ್ಬೇಕು ಅಂತ ನಮ್ಗೆ ಅದು ಸೂಚನೆ ಕೊಡ್ತಾ ಇದೆ. ನಾವು ಧ್ಯಾನದಲ್ಲಿ ಸಂಗೀತ ವಾದ್ಯಗಳು, ಚಲನಚಿತ್ರ, ಪೋಸ್ಟರ್ಗಳು, ಪ್ರಸಿದ್ಧ ವ್ಯಕ್ತಿಗಳು ಕಂಡಾಗ ಸಂಗೀತ ವಾದ್ಯಗಳು, ಸಂಗೀತ ನುಡಿಸುವಂತ ಇದನ್ನ ಕಂಡು ನಾವು ಪಾರ್ವತಿಯಿಂದ ಸರಸ್ವತಿ ಎಡೆಗೆ ಹೋಗ್ಬೇಕು ಅಂತ ಅದು ಸೂಚನೆ ಕೊಡ್ತಾ ಇದೆ ಅಂತ ನಾವು ತಿಳ್ಕೋಬೇಕು. ಧ್ಯಾನ ಆರೋಗ್ಯ ವ್ಯವಸ್ಥೆಯಲ್ಲಿ ಒಬ್ಬ ರೋಗಿಯ ದೇವರು ತಮ್ಮ ಧ್ಯಾನ ಅಭ್ಯಾಸದ ಭಾಗವಾಗಿ ಮೇಲೆ ತಿಳಿಸಿದ ಯಾವುದೇ ಸನ್ನಿವೇಶಗಳನ್ನು ಅನುಭವಿಸಿದಾಗ ಆಧ್ಯಾತ್ಮಿಕ ಕೌನ್ಸಿಲ್ಗಳನ್ನು ಅವಲೋ ಕೌನ್ಸಿಲ್ ಕೌನ್ಸಿಲರ್ಗಳು ಈ ಅವಲೋಕನವನ್ನು ಗುರುತಿಸುತ್ತಾರೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗಾಗಿ ನಿರ್ದಿಷ್ಟ ಸೂಚನೆಗಳನ್ನು ಕೆಲಸವನ್ನು ನೀಡುತ್ತಾರೆ. ನಮಗೆ ಏನೇ ಒಂದು ಅನುಭವ ಬೇಕು, ಯಾವ್ದೋ ಒಂದು ತಾಪತ್ರಯ ಸಿಗಾಕೊಂಡಾಗ ನಮ್ಮ ಒಂದು ಸೀನಿಯರ್ ಮಾಸ್ಟರ್ ಹತ್ರ ನಾವು ಕೇಳಿ ನಾವು ಅದರಿಂದ ನಾವು ಉನ್ನತ ಸ್ಥಿತಿಗೆ ನಮ್ಮ ಆರೋಗ್ಯನಾಗ್ಲಿ ನಮ್ಮ ಮನಸ್ಥಿತಿನಾಗ್ಲಿ ನಾವು ತಗೊಂಡೋಗ್ಬೋದು. ಹ್ಮ್ ಈ ಒಂದು ಕಲೆಗಳಿಗೆ ಕಲಿಕೆ, ಹೊಸ ಭಾಷೆಯ ಕಲಿಕೆ, ಆಧ್ಯಾತ್ಮಿಕ ಸೇವೆ ಕಾರ್ಯಕ್ರಮಗಳು ಇತ್ಯಾದಿಗಳನ್ನು ನಾವು ಮೇಲಿನ ವಿಷಯಗಳನ್ನು ಮನಸ್ಸು, ದೇಹ ಮತ್ತು ಆತ್ಮದ ಸಂಪೂರ್ಣ ಅರಿವಿನೊಂದಿಗೆ ಅಭ್ಯಾಸ ಮಾಡಿದರೆ ಫಲಿತಾಂಶಗಳನ್ನು ಅನುಭವಿಸುತ್ತೇವೆ. ಜ್ಞಾನಾಗ್ನಿ ದಗ್ಧ ಕರ್ಮಾಣ ಅಂತ ಗೀತ ಭಗವದ್ಗೀತೆನಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ರು. ಸೊ ನಾವು ಪ್ರತಿನಿತ್ಯ ಒಂದೊಂದು ಆಧ್ಯಾತ್ಮದಿಂದ ನಾವು ಎಷ್ಟೊಂದು ಸಮಸ್ಯೆಗಳಿಂದ ಹೊರಗ್ ಬರ್ಬೋದು. ಆಮೇಲೆ ವಾಕ್ಯವನ್ನು ಬೈಬಲ್ ನಲ್ಲಿ ಹೇಳಿದೆ ಇದು. ಒಂದೊಂದ್ ಒಂದೊಂದು ಸೆಂಟೆನ್ಸ್ ಅಲ್ಲೂ ಬೇಕಾಗಿರೋ ಒಂದು ಒಂದು ಇದು ಸಿಗತ್ತೆ, ಸೊಲ್ಯೂಷನ್ ಸಿಗತ್ತೆ.
ಜ್ಞಾನದ ಮೂಲಕ ಮಾತ್ರ. ಬ್ರಹ್ಮಶ್ರೀ ಪಿತಾಮಹ ಪ ಅದು ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿ ಅಂತ. ನಾವು ಈ ಮೂರು ದೇವತೆಗಳನ್ನ ನಮ್ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಲಕ್ಷ್ಮಿ, ಪಾರ್ವತಿ, ಸರಸ್ವತಿ. ಲಕ್ಷ್ಮಿ ಅಂದಾಗ ನಮ್ಮ ದೈನಂದಿನ ಇದನ್ನ ನಾವು ಹಣ ಅಂತ ಅನ್ಕೊಂತೀವಿ. ಲಕ್ಷ್ಮಿ ಅಂತಂದ್ರೆ ಹಣನೇ. ಎಷ್ಟು ಬೇಕೋ ಅಷ್ಟನ್ನ ನ್ಯಾಯಯುತವಾಗಿ ಸಂಪಾದನೆ ಮಾಡಿ ಸಮಾಧಾನ ಜೀವನದಿಂದ ಇದ್ದು, ನೆಕ್ಸ್ಟ್ ನಾವು ಒಳ್ಳೆ ಧ್ಯಾನ ಮಾಡ್ಕೊಂಡು ಕಾರ್ಯಗಳನ್ನ ನಾವು ಸೇರಿದಾಗ, ಆಮೇಲೆ ಅದ್ರ ಜೊತೆ ನಾವು ಕಲೆಗಳು ಸರಸ್ವತಿ ಎಡೆಗೆ ಮೂವನ್ ಮೂರರನ್ನು ನಾವು ಬ್ಯಾಲೆನ್ಸ್ ಮಾಡಿದಾಗ ನಮ್ಗೆ ಅದ್ಭುತವಾದ ಸಿಗುತ್ತೆ. ಯಾ ಒಂದೇ ಬ್ಯಾಲೆನ್ಸ್ ಆಗೋದಿಲ್ಲ. ಎಲ್ಲಾರು ಎಲ್ಲ ಮೂರು ಮೂವರು ದೇವತೆಗಳನ್ನು ನಾವು ಅಳವಡಿಸ್ಕೋಬೇಕು. ಇದೊಂದು ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ಅಂತ ಇದೊಂದು ಕಾನ್ಸೆಪ್ಟ್ ಅಲ್ಲಿ ಬ್ರಹ್ಮಶ್ರೀ ಪತ್ರೀಜಿ ಅವರು ಹೇಳಿದ್ದಾರೆ. ಸರ್ವಜ್ಞನ ತ್ರಿಪದಿ ಹೇಳ್ಬೇಕು ಅನ್ಕೊಂಡಿದ್ದೀನಿ ಮೇಡಮ್ ಇವತ್ತು. ಬರೆಯದಲೇ ಓದುವವನ, ಕರೆಯದಲೇ ಬರುವವನ, ಕಾಲಿನಿಂದ ನಡೆಯುವವನ, ಕರೆತಂದು ಕೆರ ಹೊಡೆಯೆಂದ ಸರ್ವಜ್ಞ ಅಂತ ಕೊಡುತ್ತೆ. ಹ ಆದ್ರೆ ಅದು ಆಧ್ಯಾತ್ಮಿಕ, ಅದರ ಆಧ್ಯಾತ್ಮ ಏನು ಓದುವವನೆಂದರೆ ಕಣ್ಣು, ಅದು ಎಲ್ಲ ಸುಂದರವಾದ ಬಯಸುತ್ತದೆ. ಯಾವುದೇ ನೋಡಿದ್ರು ಓ ನಾನ್ ಆತರ ಡ್ರೆಸ್ ತಗೋಬೇಕ, ಆತರ ಒಡವೆ ತಗೋಬೇಕಾಗಿತ್ತು ಅಂತ ಅಂದ್ಕೊಬಿಡ್ತ. ಹ್ಮ್ ಸೊ ಬರಿ ಕಣ್ಣು ಬ ಸುಂದರವಾದದನ್ನು ನೋಡಿ ಬಯಸುತ್ತದೆ. ಬರುವವನೆಂದರೆ ಕೋಪ. ಸುಮ್ಮ ಸುಮ್ಮನೆ ಹಾಗೆ ಕೋಪ ಬಂದು ಬಿಡುತ್ತೆ. ಸಡನ್ ನಮ್ಗೆ ಗೊತ್ತಿಲ್ದಿರನೆ ಕೋಪ ಬಂದ್ಬಿಡುತ್ತೆ. ಸೊ ಬ ಬರಿ ಬರಿಗಾಲಿನಿಂದ ತಿರುಗುವವನೆಂದರೆ ಚಂಚಲವಾದ ನಮ್ಮ ಮನಸ್ಸು. ಸಂಚಲ ಎಲ್ ಬೇಕಲ್ಲಿ ಒಂದ್ ನಿಮಿಷಕ್ಕೆ ಎಲ್ ಬೇಕಲ್ಲಿ ಹೋಗಿ ಬಂದ್ಬಿಡುತ್ತೆ. ಹೀಗೆ ಮೂರನ್ನು ನಿಗ್ರಹಿ ಹೇಳುತ್ತಿದ್ದಾನೆ. ಈ ಮೂರನ್ನು, ಕಣ್ಣು, ಕೋಪ, ಮನಸ್ಸು, ಮೂರನ್ನು ನಾವು ನಿಗ್ರಹಿಸ್ಬೇಕು ಅರಿವಿನಿಂದ ನಾವು ಇದ್ದು. ಸೊ ಇದು ಯಾವ್ದ್ರಿಂದ ಸಾಧ್ಯ? ನಮ್ಗೆ ಧ್ಯಾನದಿಂದ ಸಾಧ್ಯ, ಜ್ಞಾನ ಸಾಧ್ಯ, ಸೊ ಇಂದ ಸಾಧ್ಯ. ಇನ್ನೊಂದೆಡೆ ನಾವು ಇದೇ ಒಂದು ಸರ್ವಜ್ಞನ ವಚನನ, ಸರ್ವಜ್ಞನ ತ್ರಿಪದಿನ ಬರೆಯದಲೇ ಬರುವವನ, ಬಲಿಗೆ ಬರಿಗಾಲಿನಿಂದ ನಡೆಯುವವನ ಕ ಕರೆ ಕರೆಯುತ್ತಲಿ ಕರವ ಮುಗಿಯೆಂದ ಅಂತ ಮಾಡ್ಕೋಬಹುದು. ಅದು ಯಾವ ಯಾವ್ದು ಅಂತಂದ್ರೆ, ಬರೆಯದಲೇ ಓದುವವನ ಅಂತಂದ್ರೆ ಹಿಂದಿನ ಕಾಲ ಜನರ ಬಾಯಿಂದ ಬಾಯಿಗೆ ಬರುವಂತ ಜನಪದರು ಬರೆಯಲೇ ಓದುವವನ. ಅವಾಗ ಬರ್ದಿದ್ರು ಅವ್ರು ಒಂದೊಂದು ಮಾತು ನುಡು ಮಾತುಗಳು ಕೂಡ ಜನ ಜನಪದ ನುಡಿಗಳಾಗಿದ್ವು. ಹ್ಮ್ ಇನ್ನೊಂದು ಅಂದ್ರೆ ಕರೆಯದಲೇ ಬರುವವನು ಯಾರಪ್ಪ ಅಂದ್ರೆ ಯಮಧರ್ಮರಾಯ.
ಹುಟ್ಟಿದ್ಮೇಲೆ ನಾವು ಯಾವತ್ತೂ ಒಂದ್ ದಿವಸ ತೀರ್ಕೊಂಡ್ಲೇಬೇಕು. ಸೊ ಯಮಧರ್ಮರಾಯ ನಮ್ಮನ್ನು ಆ ಹೇಗೆ ಕರೆದೊಯ್ಯಲು ಬರುವ ಯಮಧರ್ಮರಾಯ, ಅವನಿಗೆ ನಾವು ಕೈ ಬೇರೆ ಯಾರು ಅಲ್ಲ, ಅದು ಎತ್ತು. ಬರಿಗಾಲಿನಿಂದ ತಿರುಗಿ ಉತ್ತು ಬಿತ್ತುತ್ತದೆ. ನಮ್ಮ ಮೇಲಕ್ಕೆತ್ತಿ ಹ್ಮ್ ನಮ್ ಮೇಲೆ ನಾವು ನಮನ ಸಲ್ಲಿಸಬೇಕೆಂದು ಸರ್ವಜ್ಞ ಮಾರ್ಮಿಕವಾಗಿ ತಿಳಿಸಿದ್ದ. ನಾವು ಈ ಒಂದು ತ್ರಿಪದಿನ ಬೇರೆ ತರ ಅರ್ಥ ಮಾಡ್ಕೊಂಡಿರ್ತೀವಿ. ಧ್ಯಾನಕ್ ಬಂದ್ಮೇಲೆ ಎರಡ್ ತರ ಅರ್ಥ ಮಾಡ್ಕೋತಾ ಇದ್ದೀನಿ ನಾನು. ಸೊ ಒಂದು ನಮ್ಮ ಹ್ಮ್ ಕಣ್ಣು ಕೋಪ ಮತ್ತೆ ಬೇಕು, ಇನ್ನೊಂದು ನಮ್ಗೆ ಏನು ಬರುವವ್ರನ್ನ ಅತಿಥಿಗಳನ್ನ ನಾವು ನಮ್ ಕರೆದು ನಮಸ್ಕಾರ ಬೇಕು ಅಂತ ನಾವು ಇದ್ರಲ್ಲಿ ತಿಳ್ಕೊಂತೀವಿ ಮೇಡಮ್. ಇದು ಅದ್ಭುತವಾ ಹೀಗೆ ತುಂಬಾ ನುಡಿಮುತ್ತುಗಳಿದಾವೆ ಬಸವಣ್ಣರ ವಚನಗಳಾಗ್ಲಿ ಆಗ್ಲಿ. ಸೊ ಇವತ್ತು ಜನ ಸರಸ್ವತಿ ಪಾರ್ವತಿಯ ಬಗ್ಗೆ ತಿಳ್ಕೊಂಡ್ವಿ. ಆ ಸಜ್ಜ ವನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟ ಮಾಸ್ಟರ್ಗಳಿಗೆ ಕೋಟಿ ಕೋಟಿ ಅನಂತ ಆ ಧನ್ಯವಾದಗಳು ಮೇಡಮ್. ಇವತ್ತಿನ ದಿನ ಯುಗಾದಿ ಹಬ್ಬದ ದಿವಸ ನನ್ಗೆ ಒಂದು ಒಂದು ಸಿಕ್ಕಿರೋದು ನನ್ನ ತುಂಬಾ ಪುಣ್ಯ ಅಂತ ಅನ್ಕೋತೀನಿ.
ಚೆನ್ನಾಗಿ
ಹೀಗೆ ಪ್ರತಿದಿನ ನನ್ನ ಜ್ಞಾನ ಬೇಕು, ನನ್ ತಿಳಿದಿರೋದನ್ನ ನಾನು ಅಳವಡಿಸ್ಕೋಬೇಕು, ಅದನ್ನ ನಾಲ್ಕು ನನ್ಗೆ ತುಂಬಾ ಸಂತೋಷ ಇದೆ, ಸಮಾಧಾನ ಇದೆ madam. Thank you, thank you, thank you.
ಚೆನ್ನಾಗಿತ್ತು ಮೇಡಮ್.
ಚೆನ್ನಾಗಿತ್ತು ಮೇಡಮ್.
ಯಾರು ಮಾತಾಡ್ತಾ ಇರೋದು?
ಮಾತಾಡ್ತಾ ಇರೋದು
ಬ್ರೇಕ್ ಹೊಡಿತಾ ಇತ್ತು, ಚೆನ್ನಾಗಿ ಸ್ವಚ್ಛವಾಗಿ ಇಲ್ಲ ಅದು.
ಬ್ರೇಕ್
ಯಾಕಂದ್ರ
ಇದೆ
ಈಗ ನಂದೇ ವಾಯ್ಸ್ ನೋಡಿ ಆ ತರ ಬ್ರೇಕ್ ಆಗ್ತಾ ಇದೆ, ಅಷ್ಟೇ ಆಗಿದೆ.
ಇದೆ ಆಗಿದೆ.
ಹ್ಮ್
ನಂದು ಬ್ರೇಕ್ ಆಗ್ತಾ ಇತ್ತಾ ಮೇಡಮ್? ಅದು
ಅದಕ್ಕೆ ನಾನು ಕ್ಲಿಕ್ ಆಗ್ತಾ ಇದೆ, ಸ್ವಲ್ಪ ಬ್ರೇಕ್ ಆಗ್ತಾ ಇದೆ ಅಂತ.
ಸ್ವಲ್ಪ ಬ್ರೇಕ್ ಆಗ್ತಾ ಇದೆ
ಬಟ್ ಚೆನ್ನಾಗ್ ಬಂತು.
ಒಟ್ಟು ಚೆನ್ನಾಗ್ ಬಂತು.
ನೆಟ್ವರ್ಕ್ ಪ್ರಾಬ್ಲಮ್ ಅನ್ಸುತ್ತೆ ಮೇಡಮ್.
ನೆಟ್ವರ್ಕ್ ಪ್ರಾಬ್ಲಮ್ ನಂದೇ ನೋಡಿ, ನನ್ನ ವಯಸ್ಸು ಕೇಳಿಸ್ತಾ ಇದೆ, ಆ ರೀತಿ ಆಗ್ತಾ ಇದೆ.
ಪ್ರಾಬ್ಲಮ್ ನನ್ನ
ಹ್ಮ್ ನೆಟ್ವರ್ಕ್ ಪ್ರಾಬ್ಲಮ್ ಏನ್ ಚೆನ್ನಾಗಿತ್ತು ಒಟ್ಟಾರೆ.
ಪ್ರಾಬ್ಲಮ್. ಚೆನ್ನಾಗಿತ್ತು.
ಭಕ್ತಿಯಿಂದ ನಾವೇನ್ ಪಡ್ಕೋತೀವಿ, ಆ ಭಕ್ತಿಯಿಂದ ಏನ್ ಕಲಿತೀವಿ, ಹಾಗೆ ಸರಸ್ವತಿಯಿಂದ ಏನ್ ಕಲಿತೀವಿ ಅಂತ ನಮ್ಗೆ ನೀವು ನನಗೆ ಕರೆಕ್ಟ್ ಆಗಿ ತಿಳ್ಕೊಂಡಿಲ್ಲ, ಈಗಷ್ಟೇ ಜಾಯ್ನ್ ಆಗಿದೆ ನಾನು.
ಪಡ್ಕೋತೀವಿ ನಮ್ಗೆ ನನಗೆ ಕರೆಕ್ಟ್ ಆಗಿ
ತುಂಬಾ ಚೆನ್ನಾಗಿತ್ತು ಮೇಡಮ್. ಮತ್ತೊಮ್ಮೆ ಅದನ್ನ ಮಾಡೋಣ, ಓಕೆನಾ? ಚೆನ್ನಾಗಿ ಈಗ ಕೇಳಿ ಅಭಿಪ್ರಾಯಗಳನ್ನ ಹೇಳ್ತಾರೆ ಅವರು.
ಚೆನ್ನಾಗಿ
ನೀವು ಬಂದು ಮತ್ತೊಮ್ಮೆ ಬಂದು ಈ ನೀವು ಇದನ್ನ ನೀವು ಸ್ವಾದಾಯ ನಿಮ್ಗೆ ಎಲ್ಲ ಕೂಡ ನಿಮ್ಗೆ ಧನ್ಯವಾದಗಳನ್ನ ಹೇಳ್ತೀವಿ.
ಬಂದು ಮತ್ತೊಮ್ಮೆ ಬಂದು ನೀವು ಆದಾಯ ನಿಮ್ಗೆ ನಿಮ್ಗೆ
ಧನ್ಯವಾದಗಳು ಮೇಡಮ್.
ಎಲ್ಲರಿಗೂ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೇಳಕ್ ಇಷ್ಟಪಡ್ತೀನಿ.
Thank you.
Thank you.
ಬ್ರೇಕ್ ಹೊಡಿತಾ ಇದೆ ನಮ್ದು ಕೂಡ.
ಹೊಡಿತಾ ಇದೆ ನಮಗೂ ಕೂಡ.
ಹ್ಮ್ ಓಕೆ ಮೇಡಮ್, ಇನ್ಯಾರ ಮಾತಾಡಿದ್ರೆ ಚೆನ್ನಾಗ್ ಮಾತಾಡ್ತಾರೆ ಏನೋ ನೋಡೋಣ. ಈಗ ಪರವಾಗಿಲ್ಲ ಅಂತ ಅನ್ಕೋತೀನಿ. ನನ್ ವಯಸ್ಸು ವಯಸ್ಸು ಚೆನ್ನಾಗ್ ಬರ್ತಾ ಇದೆ ಈಗ. ಅವಾಗ್ಲೇ ಬ್ರೇಕ್ ಆಗ್ತಾ ಇತ್ತು, ಈಗ ಚೆನ್ನಾಗ್ ಬರ್ತಾ ಇದೆ ಮೇಡಮ್. ಓಕೆ ಮೇಡಮ್, ಚೆನ್ನಾಗಿತ್ತು ಮೇಡಮ್. ನೀವೊಂದ್ ಸ್ವಾಧ್ಯಾಯನ ಮುಂದುವರ್ಸ್ಕೊಂಡು ಹೋಗಿ, ಆ ಖಂಡಿತ ಅವಕಾಶ ಇದೆ, ಆ ಪಡ್ಕೊಳ್ಳಿ, ಆ ನಡೆಸ್ಕೊತ ಹೋಗಿ. ಎಲ್ಲಾರು ಜೀವನದಲ್ಲಿ ಈ ಒಂದು ಲಕ್ಷ್ಮಿ, ಸರಸ್ವತಿ, ಪಾರ್ವತಿ ಅಂತ ಅನ್ನೋದು ಅವರವರ ಗುಣಗಳನ್ನ ನಾವು ಅಳವಡಿಸ್ಕೊಳ್ಳೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ರುನು ಆ ಈ ಒಂದು ಚಾನಲ್ ಅನ್ನ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರೋರು, ಜೂಮ್ ಅಲ್ಲಿ ನೋಡ್ತಾ ಇರೋರು, ಎಲ್ಲಾ ಧ್ಯಾನಿಗಳು ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಜೈ ಹೋ ಪತ್ರೀಜಿ, ಜೈ ಹೋ ಗುಡಕೇಶ ಅನ್ನಕ್ ಇಷ್ಟಪಡ್ತೀನಿ ಮೇಡಮ್. ತುಂಬಾ ಚೆನ್ನಾಗಿತ್ತು, ಅದ್ಭುತವಾಗಿ ನಡ್ಕೊ ಬರ್ತಾ ಇದೆ ಒಂದು ಸೆಷನ್. ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಮೇಡಮ್. ಓಕೆ ಮೇಡಮ್, ಅವಕಾಶ ಸಿಕ್ತಾಗ ಎಲ್ಲೇ ಆದ್ರೂ ಅಷ್ಟೇನೆ ಈ ಸ್ವಾಧ್ಯಾಯ ಕಡೆ ಹೋಗ್ಲೇಬೇಕು. ಈಗ ಪತ್ರೀಜಿ ಅವರೇ ಹೇಳಿರೋದು ಹಂಗೇನೆ, ಸ್ವಾಧ್ಯಾಯ ಮಾಡಿ, ಧ್ಯಾನ ಮಾಡಿ, ಪಾಂಪ್ಲೆಟ್ ಕೊಡಿ, ಧ್ಯಾನ ಪ್ರಚಾರ ಮಾಡಿ, ಆ ಪಿರಮಿಡ್ ಧ್ಯಾನ ಬಳಸ್ಕೊಳ್ಳಿ. ಇದಿಷ್ಟುನು ನಾವು ಬಳಸ್ಕೊತಾ ಹೋದಾಗ ಉನ್ನತ ಮಟ್ಟಕ್ಕೆ ಹೋಗ್ತೀವಿ. ಜೊತೆಗ ಆ, ನಾವು ಸ್ವರ್ಗ ಲೋಕನ ನಾವು ನೋಡ್ಬೋದು ಮೇಡಮ್. ಆಸ್ಟ್ರಲ್ ಟ್ರಾವೆಲ್ ಆಗಿ ಇದಿಷ್ಟು ಅಳವಡಿಸ್ಕೋಬೇಕು ಜೀವನದಲ್ಲಿ, ಸ್ವರ್ಗ ಮಟ್ಟದ ನಾವು ಪಡ್ಕೋಬಹುದು ಅಂತ ನಾನು ಇಷ್ಟಪಡ್ತೀನಿ. ಆ ಸ್ವರ್ಗಗೆ ಸ್ವರ್ಗ ಲೋಕನ ಪಡ್ಕೋಬೇಕು ಅನ್ನೋ ಉದ್ದೇಶಕ್ಕೆ ನಾವೆಲ್ಲ ಒಂದು ಆ ದೃಢ ನಿರ್ಧಾರ ಮಾಡಿ ಈ ಧ್ಯಾನನ ಅಳವಡಿಸ್ಕೊಂಡಿದೀವಿ. ಈ ಸತ್ಯದ ಕಡೆ ಪಯಣ ಪ್ರತಿಯೊಬ್ರು ಇದನ್ನ ಅಳವಡಿಸ್ಕೋಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ನಿಮ್ಮ ಅಭಿಪ್ರಾಯನ ನೀವು ತಿಳಿಸದಂತ ಅಭಿಪ್ರಾಯ ಯಾರೆಲ್ಲ ಅವ್ರಿಗೆ ತಿಳ್ಕೊಂಡಿದ್ದಾರೆ ಇವಾಗ ನಿಮ್ಮ ಒಂದು ಸ್ವಾಧ್ಯಾಯ ಅದ್ರ ಬಗ್ಗೆ ಅವ್ರವ್ರ ಅಭಿಪ್ರಾಯಗಳನ್ನ ತಿಳಿಸ್ಕೊಡ್ತಾರಂತ ಕೇಳೋಣ madam. Okay madam, thank you, thank you madam, thank you, thank you. Okay master ಮಾತಾಡಿ. ಬಸವರಾಜು ಸರ್ ಮಾತಾಡಿ.
ಏನಿಲ್ಲ ಮೇಡಮ್, ಚೆನ್ನಾಗಿ ಚೆನ್ನಾಗಿ ಕ್ಲಾಸ್ ಕೊಟ್ಟರು, ಧನ್ಯವಾದಗಳು.
ಹಾ
ಚೆನ್ನಾಗಿತ್ತಲ್ಲ ಎಲ್ಲ.
okay okay sir, thank you, thank you, thank you. Ugadi ಹಬ್ಬ ಶುಭಾಶಯಗಳು ಸರ್. ಯಾರು ಮಾತಾಡ್ತೀರಾ? ಮಾತಾಡಿ. ಯಾರು ಜಾಯಿನ್ ಆಗಿದ್ದೀರಾ? ಓಕೆ, ಈಗ ನಡ್ಸ್ಕೊತ ಹೋಗಿ ಮೇಡಮ್ ಅಂತ ಮೇಡಮ್ ಮಾಡ್ತಾ ಹೋಗಿ, ಚೆನ್ನಾಗಿ
ಮಾಡ್ತಾ ಹೋಗಿ ಚೆನ್ನಾಗಿ
ಸರಿ ಮೇಡಮ್.
ಚೆನ್ನಾಗಿ ಪ್ರಾಕ್ಟೀಸ್ ಆಗ್ಲಿ.
ಚೆನ್ನಾಗಿ ಪ್ರಾಕ್ಟೀಸ್ ಆಗ್ಲಿ.
ನಾವು ತಿಳಿದ್ರು ನಾಲ್ಕು.
ನಾವು ತಿಳಿದದ್ದು ನಾಲ್ಕು.
ಓಕೆ ಮೇಡಮ್, ಚೆನ್ನಾಗಿತ್ತು ಮೇಡಮ್.
ಓಕೆ
ನೆಕ್ಸ್ಟ್ ಸ್ವಲ್ಪ echo.
ನೆಕ್ಸ್ಟ್ ಸ್ವಲ್ಪ Echo.
Okay madam.
Okay.
Arun sir ಇನ್ಯಾರು ಮಾತಾಡಿದ್ರೆ ಮಾತಾಡಿ ಮಾಸ್ಟರ್.
ನಿಮ್ಮ ಅಭಿಪ್ರಾಯ ಮಾತಾಡ್ಬೋದು, ಮಾ ತಿಳಿಸ್ಕೊಡ್ಬೋದು, ನಿಮ್ಮ ಒಂದು ವಿಷನ್ ಬಂದಿರೋ ಅಂತದ್ ಇರ್ಬೋದು, ಧ್ಯಾನದ ಬಗ್ಗೆ ಇರ್ಬೋದು. ಮಾತಾಡಿ ಮಾಸ್ಟರ್, ಮಾತಾಡಿ. ಯಾರು ಜಾಯಿನ್ ಆಗಿದ್ದೀರಾ ಮಾತಾಡಿ. ಐದು ಜನ ಅಷ್ಟೇ ಜಾಯಿನ್ ಆಗಿರೋದು. ಓಕೆ, ಯಾರು ಇಲ್ಲ ಅಂತಂದ್ರೆ ನಾವು ಸೆಷನ್ ಕ್ಲೋಸ್ ಮಾಡೋಣ. ನೆಕ್ಸ್ಟ್ ಒಂಬತ್ತು ಗಂಟೆಗೆ ಜಾಯಿನ್ ಆಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಓಕೆ ಅರುಣ್ ಸರ್, ಏಳು ಗಂಟೆ ಆಗಿದೆ. ಮಮತಾ ಮೇಡಮ್ ಲೈನ್ ಇದ್ದೀರಾ?
ಹಾ ಮೇಡಮ್. ಹಾ ಹಾ
ಓಕೆ ಓಕೆ
ಸೆಷನ್ ಕ್ಲೋಸ್ ಮಾಡೋಣ ಮೇಡಮ್. ನೆಕ್ಸ್ಟ್ ನಾಳೆ ಒಂಬತ್ತು ಗಂಟೆಗೆ.
ಮಾಡ್ಬಿಡೋಣ. Okay madam, thank you madam.
Okay madam, thank you madam.
Thank you thank you.
Thank you.
ಧನ್ಯವಾದಗಳು ಮೇಡಮ್.
Arun sir, close ಮಾಡೋಣ.
Arun sir, ಮಾಡೋಣ.
ರತ್ನಮ್ಮ ಮೇಡಮ್ ಇವತ್ತು
ರತ್ನಮ್ಮ ಮೇಡಮ್ ಇವತ್ತು.
ಇಲ್ಲ ಮ್ಯಾಮ್, ಜಾಯಿನ್ ಆಗಿದ್ರು, ಆಮೇಲೆ ಹೋಗಿದ್ದಾರೆ ಅನ್ಸುತ್ತೆ.
ಹೌದಾ?
ಹೌದಾ?
ಹ್ಮ್
ಹ್ಮ್.
ಹ್ಮ್ ಹ್ಮ್
ಹ್ಮ್ ಓಕೆ
ಸರ್ ಬಂದ್ರ?
ಸರ್.
ಸರ್.
ಹಾ, ಎಸ್ ಮೇಡಮ್.
ಹಾ, ಎಸ್ ಮೇಡಮ್.
ಕ್ಲೋಸ್ ಮಾಡೋದಾ?
ಕ್ಲೋಸ್ ಮಾಡೋದಾ?
ಮುಗೀತಾ?
ಹಾ ಸರ್, ಹಾ ಸರ್,
ಮುಗೀತಾ?
ಯಾಕೆ ಬೇಗ ಮುಗಿಸಿದ್ರಲ್ಲ?
ಮುಗೀತು sir. Thank you sir.
ಸ್ವಲ್ಪ ಏನು
ಸ್ವಲ್ಪ ಏನು.
ಹ್ಮ್
Network issue ಇತ್ತು ಅನ್ಸುತ್ತೆ ಸರ್.
ಹೌದಾ?
ಹೌದಾ?
ಹ್ಮ್.
sir
ಸರಿ ಸರಿ, ಓಕೆ.
ಸರಿ ಸರಿ, okay.
okay
Thank you sir.
Okay sir, thank you.
sir, thank you.
ಹಾ.
ಹಾ.